Aathmeeya Kannadiga, Aathmeeya Kannadiga.
ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ತಂದೆಯ ಕೊಳ್ಪಟ್ಟಿಯನ್ನ ಮಗ ಹಿಡ್ಕೊಳ್ಳೋದ, ಈ ರೀತಿನೂ ನಡೆಯುತ್ತಾ ಅಂತ ಒಂದು ಅಚ್ಚರಿ ಸಡನ್ ಆಗಿ ಈ ವಿಡಿಯೋ ನೋಡಿದಾಗ ನಂಗೆ ಅನ್ಸತ್ತೆ.
Camera. Rolling. Action. Cut it, sir.
S, ಎಷ್ಟು ಸೊಗಸಾಗಿದೆಯಲ್ವಾ ವಿಡಿಯೋ. ಈ ವಿಡಿಯೋ ನೋಡಿದ್ಮೇಲೆ ನನಗೆ ಒಂದಷ್ಟು ಬಣ್ಣನೆ, ಒಂದಷ್ಟು ಭಾವನೆ, ಒಂದಷ್ಟು ಅನಿಸಿಕೆಗಳು ಆಗ್ತಾ ಇದೆ. ಕನ್ನಡ ಸಿನಿಮಾ ರಂಗದಲ್ಲಿ ಒಂದನೇ ತಲೆಮಾರು, ಎರಡನೇ ತಲೆಮಾರು, ಮೂರನೇ ತಲೆಮಾರಿನ ನಟರೆಲ್ಲ ಬಂದಾಗಿದೆ. ಫ್ಯಾಮಿಲಿ ವೈಸ್ ಹೇಳ್ಬೇಕಂದ್ರೆ ಮೂರನೇ ತಲೆಮಾರಿನ ನಟರನ್ನ ನಾವು ನೋಡ್ತಾ ಇದೀವಿ. ಅವರೆಲ್ಲ ಕೂಡ ಅವರವರ ಭವಿಷ್ಯವನ್ನ ಹುಡ್ಕೊಳ್ತಾ ಇದ್ದಾರೆ. ಅಜ್ಜ ಮಾಡ್ದಂಗೆ, ತಂದೆ ಮಾಡ್ದಂಗೆ ತಾವು ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಮತ್ತೊಂದು ಒಂದು ವಿಶೇಷವಾದ ಒಂದು ಊಹೆ ಮತ್ತು ಒಂದು ಅನಿಸಿಕೆ, ನಿಮಗೂ ಇದು ಪಕ್ಕಾ ಅನ್ಸತ್ತೆ ಅಂತ ನನ್ನ ಅಭಿಪ್ರಾಯ.
Cut it.
Challenging star Darshan ಅವರ ಸುಪುತ್ರ ವಿನೀಶ್ ದರ್ಶನ್ ಅವರು ಚಿತ್ರರಂಗಕ್ಕೆ ಬರೋದು ಕನ್ಫರ್ಮ್ ಅಂತ ನನಗನ್ನಿಸ್ತಾ ಇದೆಯಪ್ಪ ಈ ವಿಡಿಯೋ ನೋಡಿದ್ಮೇಲೆ.
Camera. Rolling. Action.
ಸರಿಯಾಗಿ ಊಹಿಸಿದ್ರಿ.
ತೂಗುದೀಪ ಶ್ರೀನಿವಾಸ್ ಅವರ ಫ್ಯಾಮಿಲಿಯ ಎರಡನೇ ತಲೆಮಾರು ಈಗಾಗಲೇ ಚಿತ್ರರಂಗದಲ್ಲಿ ಒಂದು ಭದ್ರ ಸ್ಥಾನವನ್ನು ಹೊಂದಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮತ್ತು ಅವರ ತಮ್ಮ ದಿನಕರ್ ತೂಗುದೀಪ ಅವರು ನಟನೆ ಮತ್ತು ನಿರ್ದೇಶನ, ನಿರ್ಮಾಣದಲ್ಲೂ ಕೂಡ ತಮ್ಮದೇ ಆದ ಛಾಪನ್ನ, ತಮ್ಮದೇ ಆದ ಒಂದು ಭದ್ರ ಬುನಾದಿಯನ್ನು ಹಮ್ಮಿಕೊಂಡಿದ್ದಾರೆ. ಈಗ ಮೂರನೇ ತಲೆಮಾರು ಅವರ ಮನೆಯಿಂದ ಅವರ ಅಕ್ಕನ ಮಗ, ದರ್ಶನ್ ಅವರ ಅಕ್ಕನ ಮಗ ಚಂದು ಅವರು ಚಿತ್ರರಂಗಕ್ಕೆ ಬರೋದು ಕನ್ಫರ್ಮ್ ಅಂತ ಹೇಳಿ ಈಗಾಗಲೇ ಗೊತ್ತಾಗಿದೆ. ಕಾಟೇರ ಸಿನಿಮಾದೊಂದು ಹಾಡಲ್ಲಿ ನೋಡಿದ್ದೀವಿ ಮತ್ತು the devil ಸಿನಿಮಾದಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೂಡ ಮತ್ತು ಒಂದಷ್ಟು ಸಹಾಯಕ ಕೆಲಸಗಳನ್ನು ಕೂಡ ಅದ್ಭುತವಾಗಿ ಚಂದು ಅವರು ಮಾಡಿದ್ದಾರೆ. ಒಂದು ಪಾತ್ರವನ್ನು ಮಾಡಬೇಕಾಗಿತ್ತಂತೆ, ಆದರೆ ಕಡೆ ಮೂಮೆಂಟಲ್ಲಿ ದೊಡ್ಡ ಮಟ್ಟಕ್ಕೆ ಲಾಂಚ್ ಮಾಡಿಸ್ಬೇಕು ಅಂತ ಹೇಳಿ ಆ ಒಂದು ಯೋಜನೆಯಿಂದ ಅವರು ಹೊರಬಂದರು. ಚಂದು ಅವರನ್ನು ದಿನಕರ್ ತೂಗುದೀಪ್ ಅವರು ಲಾಂಚ್ ಮಾಡ್ತಾರೆ ಅವರ ನಿರ್ದೇಶನದ ಅಡಿಯಲ್ಲಿ ಅನ್ನೋ ಒಂದು ಮಾಹಿತಿ ಇದೆ. ಮಾರ್ಚ್ ಅಥವಾ ಮೇ ಅಲ್ಲಿ ಸಿನಿಮಾ ಸೆಟ್ಟೇರಬಹುದು ಅನ್ನೋ ನಿರೀಕ್ಷೆ ಕೂಡ ಮತ್ತು ಗಾಂಧಿನಗರದ ಒಂದು ಗಾಳಿಪಟದ ಸುದ್ದಿ ಕೂಡ ಇದೆ. ಆದರೆ ಗುರು ಹಿಡಿದ ದಾರಿಯನ್ನ ಶಿಷ್ಯ ಹಿಡಿತಾನೆ, ತಂದೆ ಹಿಡಿದ ದಾರಿಯನ್ನ ಅವರ ಮಕ್ಕಳು ಹಿಡಿತಾರೆ ಅನ್ನೋ ಹಾಗೆ. ತಾಯಿ ಮತ್ತು ತಂದೆ ಒಂದು ಲೆಕ್ಕಕ್ಕೆ ಗುರು ಇದ್ದ ಹಾಗೆ. ಮಗ ಅವರನ್ನ ಶಿಷ್ಯನಾಗಿ ಸ್ವೀಕರಿಸ್ಕೊಂಡ್ರೆ ಜೀವನದಲ್ಲಿ ಏನು ಬೇಕಾದರೂ ಮಾಡ್ಬೋದು. ವಿನೀಶ್ ದರ್ಶನ್ ಅವರನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ತಂದೆಯವರ ಅಭಿನಯದ ದಾರಿಯನ್ನ ಹಿಡಿಯುತ್ತಿದ್ದಾರೆ ಅಂತ ಅನ್ಸುತ್ತೆ.
Happy birthday. God bless.
Airavata ಸಿನಿಮಾದಲ್ಲಿ ತನ್ನ ಮಗನನ್ನ ಕೊನೇ ಒಂದು ಸೀನಲ್ಲಿ ಐರಾವತ ಅಂಕಲ್ ಐರಾವತ ಅಂಕಲ್ ಅಂತ ಹೇಳಿ ಕರೆದು ಒಂದು ಸಲ್ಯೂಟ್ ಹೊಡ್ಸ್ಕೊಳ್ಳೋಂಥ ಒಂದು ಸೀನ್ ಇತ್ತು. ಅದಾದ ನಂತರ ಯಜಮಾನ ಸಿನಿಮಾದಲ್ಲಿ ಒಂದು ಹಾಡಿನಲ್ಲಿ ತಂದೆ ಮಗ ಒಂದು ವಾಕ್ ಕೂಡ ಮಾಡಿದ್ರು. ಅದೇ ರೀತಿ ಈಗ ಮುಂದೆ ವಿನೀಶ್ ದರ್ಶನ್ ಅವರನ್ನ ನಟನೆಗೆ ಇಳಿಸಬಹುದು ಏನೋ ಒಂದು ಅಂದಾಜು ಬರ್ತಾ ಇದೆ. ದರ್ಶನ್ ತೂಗುದೀಪ್ ಅವರನ್ನ ಚಿತ್ರರಂಗಕ್ಕೆ ಕರ್ಕೊಂಬರ್ಬೇಕು ಅನ್ನೋ ವಿಷಯಕ್ಕೆ ಬಂದಾಗ, ಅಂದರೆ ಅವರು ನಾನೊಬ್ಬ ನಟನಾಗಬೇಕು ಅಂತ ಇದ್ದಾಗ ಅವರ ತಂದೆ ಬೇಡ ಬೇಡ, ನನ್ನ ದಾರಿ ನನ್ನ ಮಕ್ಕಳು ಹಿಡಿಬಾರ್ದು, ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ಯಾವ್ದೋ ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳಿ ಎಷ್ಟೋ ಜನ ತಂದೆಗಳಿಗೆ ಇರುತ್ತೆ, ನಾನು ಪಟ್ಟಂಥ ಕಷ್ಟ ನನ್ನ ಮಕ್ಕಳು ಪಡಿಬಾರ್ದು ಅಂತ. ಆದರೆ ದರ್ಶನ್ ಅವರ ಇಚ್ಛೆ, ದೇವರ ಇಚ್ಛೆ, ಅವರ ಹಣೆ ಬರಹ ಸ್ಟಾರನ್ನಾಗಿ ಮಾಡಿಸ್ತು.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಆದರೆ ದರ್ಶನ್ ಅವರಿಗೆ ಅವರ ಮಗನನ್ನ ನಟನೆಗೆ ಅಥವಾ ಅಭಿನಯಕ್ಕೆ ಅಥವಾ ಚಿತ್ರರಂಗಕ್ಕೆ ಕರ್ಕೊಬರೋಕೆ ಆಸೆ ಇದೆಯಾ? ಏನಾದರೂ ಕನ್ಸ್ಕೊಂಡಿದ್ದಾರಾ? ಈ ವಿಡಿಯೋ ನೋಡ್ರೆ ನಂಗೆ ಅನಿಸ್ತಾ ಇದೆ. ಈಸಿಯಾಗಿ ಬೇಕಾದ್ರೆ ಒಂದು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ಬೋದು, ಆದರೆ ತೆರೆಯ ಹಿಂದಿನ ಕೆಲಸವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಕರಗತ ಮಾಡಿಕೊಂಡರೆ ಹೊಡೆದಂಗೆ ಆ್ಯಕ್ಟಿಂಗ್ ಮಾಡ್ಬೋದು. ಚಿತ್ರರಂಗದ ಎಲ್ಲ ಏಳು ಬೀಳುಗಳನ್ನ, ಕಷ್ಟ ನಷ್ಟಗಳನ್ನ ತಿಳ್ಕೊಬೋದು. ಹಾಗಾಗಿ ತೆರೆ ಹಿಂದೆನೆ ಒಂದಷ್ಟು ಕೆಲಸವನ್ನು ಸೂಕ್ಷ್ಮ ಗಮನಿಸಪ್ಪ ನಿನ್ನ ಸ್ಕೂಲ್ ಇಲ್ಲದ ಟೈಮಲ್ಲಿ ಅನ್ನೋದು ಹೇಳಿದ್ದಾರೆ ಅಂತ ಅನಿಸ್ತಾ ಇದೆ. The devil ಸಿನಿಮಾದ ಅನೇಕ ಶೂಟಿಂಗ್ ಸ್ಪಾಟ್ಗಳಲ್ಲಿ ಅಥವಾ ಶೂಟಿಂಗ್ ಮೇಕಿಂಗ್ಗಳಲ್ಲಿ ವಿನೀಶ್ ದರ್ಶನ್ ಕಾಣಿಸ್ಕೊಂಡಿದ್ರು, ಹಾಡುಗಳಲ್ಲಿ ನೀವು ಗಮನಿಸಿದ್ರೆ. ಆದರೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗ್ತಿದೆ, the devil ಸಿನಿಮಾದಲ್ಲಿ ಈ ಇಂದ್ರ ಮತ್ತು ಬಾಸ್ ಸಿನಿಮಾದ ನಂತರ ಡಬಲ್ ಆಕ್ಟಿಂಗ್ನ ಮಾಡಿದ್ದಾರೆ. ಡ್ಯುಯಲ್ ರೋಲ್ ಅಂತ ಹೇಳ್ಬೋದು. ಡ್ಯುಯಲ್ ರೋಲ್ ಮಾಡಿದಾಗ ಅವರ ಆಪೋಸಿಟ್, ಅಂದರೆ ಸೇಮ್ ಇರೋ ಕ್ಯಾರೆಕ್ಟರ್ನ ಆಪೋಸಿಟ್ಟು ಸೇಮ್ ಎತ್ತರ, ಸೇಮ್ ಉದ್ದಳತೆ ಇರಬೇಕು. ಅದನ್ನ ವಿನೀಶ್ ದರ್ಶನ್ ಈಗಲೇ ಹೋಲುವ ಹಾಗೆ ಕೆಲಸ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ದರ್ಶನ್ ಅವರ ಕೊಳ್ಪಟ್ಟಿ ಹಿಡ್ಕೊಂಡು ಬರೀ ಕೈಯಷ್ಟೇ ಕಾಣುತ್ತೆ, ಅದಾದ ನಂತರ ಅಲ್ಲಿ ಹಿಂದ್ಗಡೆಯಿಂದ ಕ್ಯಾಮ್ರಾ ಇರುತ್ತೆ. ಆ ಡಬಲ್ ಆಕ್ಟಿಂಗ್ ಮಾಡಿರೋದು ಅದ್ಭುತವಾಗಿ ಮೂಡಿ ಬಂದಿದೆ. ಅದಕ್ಕೆ ಸಹಕಾರ ಅವರ ಮಗ ನೀಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಅವರ ಸಿನಿಮಾ ತಂಡದಲ್ಲಿ ಹೇಳಿದ್ದನ್ನ ಕೇಳ್ಪಟ್ಟೆ, ಅವರಷ್ಟೇ ಹೈಟು ಆಗಲೇ ಮಗ ಬೆಳೆದಿದ್ದಾನೆ. ಎಷ್ಟೋ ಜನ ತಂದೆಗಳಿಗೆ ಆಸೆ ಖುಷಿಯಾಗುತ್ತೆ, ನನ್ನ ಮಗ ನನ್ನ ಭುಜನಷ್ಟು ಬೆಳೆದಿದ್ದಾನೆ ಅಂತ ಹೇಳಿ. ಹಾಗೆ ವಿನೀಶ್ ಅವ್ರಿಗೂ ಹೈಟ್ ಕೂಡ ಅಲ್ಲಿಗೇ ಹೋಗ್ತಾ ಇದೆ, 6.3 ಅಡಿ ಹತ್ತತ್ರ. ಸೊ ಅಲ್ಲಿಗೆ ಚಿತ್ರರಂಗಕ್ಕೆ ಕರ್ಕೊಬರೋದು ಅಥವಾ ಚಿತ್ರರಂಗದಲ್ಲಿ ವಿನೀಶ್ ದರ್ಶನ್ ಅವರ ಮುಂದೆ ಒಂದು 5 ವರ್ಷನೋ 10 ವರ್ಷನೋ ಆದ ನಂತರ ನೋಡುವ ಸೌಭಾಗ್ಯ ಅವರ ಅಭಿಮಾನಿ ವರ್ಗಕ್ಕೆ ಸಿಗತ್ತೆ ಅನ್ನೋ ಅನಿಸಿಕೆ ನಂದು. ನಿಮಗೇನು ಅನಿಸುತ್ತೆ ದಯವಿಟ್ಟು ನಿಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಿಷ್ಟು ನನ್ನ ಅನಿಸಿಕೆ, ಅಭಿಪ್ರಾಯ. ಆತ್ಮೀಯ ಕನ್ನಡಿಗರೇ, ನಮಸ್ಕಾರ.
Correct.